ನೀವೇನಾದ್ರೂ ನಿಮ್ಮ ಕನಸಿನ ಮನೆ ಕಟ್ಟಲು ಒಳ್ಳೆಯ ಸೈಟ್ ಹುಡುಕುತ್ತಿದ್ದೀರಾ ಅಥವಾ ನಿಮ್ಮ ಪ್ರಾಪರ್ಟಿಯನ್ನು ಒಳ್ಳೆಯ ಮಾರ್ಕೆಟ್ ದರಕ್ಕೆ ಸೇಲ್ ಮಾಡಲು ಹುಡುಕಾಟ ನಡೆಸುತ್ತಿದ್ದೀರಾ? ಹಾಗಾದರೆ ಕೂಡಲೇ ಈ ಚಿಂತೆ ಬಿಟ್ಟು ಬಿಡಿ. ಏಕೆಂದ್ರೆ ಈಗ ಕರ್ನಾಟಕದ ನಂಬರ್ ಒನ್ ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಶ್ರೀ ಹಾಸನಾಂಬ ಕೆಕೆ ಗ್ರೂಪ್ ನ ಮಾಲೀಕರು ಆಗಿರುವ ಕುಮ್ಮಿ ಕಿರಣ್ ಪೀಣ್ಯ ದಾಸರಹಳ್ಳಿ ಬೆಂಗಳೂರು ಅವರು ನಿಮ್ಮ ಎಲ್ಲಾ ರೀತಿಯ ರಿಯಲ್ ಎಸ್ಟೇಟ್ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ನೀಡಲಿದ್ದಾರೆ. ಹೌದು ಸ್ನೇಹಿತರೆ, ಇವರು ಸ್ಕೂಲ್, ಕಾಲೇಜ್, ಮನೆ, ಬಹುದೊಡ್ಡ ಬಂಗಲೆಗಳು, ಫಾರ್ಮ್ ಹೌಸ್, ತೋಟಗಳು, convention hall, commercial property, software company, petrol bunk, pub, bar, restaurant, hotel, lodge, resort, mall, agriculture land, coffee estate, industrial land, warehouse conversion ಜಾಗ, ಲೇಔಟ್ ಮಾಡುವುದಕ್ಕೆ ಜಾಗ, ಈ ರೀತಿ ನಿಮ್ಗೆ ಯಾವುದೇ ಪ್ರಾಪರ್ಟಿ ಬೇಕಾದರೂ ಕೂಡ ಅಥವಾ ನಿಮ್ಮ ಪ್ರಾಪರ್ಟಿಯನ್ನು ಸೇಲ್ ಮಾಡುವುದು ಇದ್ದರೂ ಕೂಡ ನಮ್ಮ ಕುಮ್ಮಿ ಕಿರಣ್ ಅವರಿಗೆ ಸಂಪರ್ಕಿಸಿದರೆ ನಿಮ್ಗೆ ಇವರು ತುಂಬಾ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಒದಗಿಸಿಕೊಡುತ್ತಿದ್ದಾರೆ. ಮತ್ತೆ ನಿಮ್ಗೆ ಯಾವುದೇ ರೀತಿಯ ಲೋನ್ ಬೇಕಾದರೂ ಕೂಡ ಎಲ್ಲಾ ರೀತಿಯಿಂದಲೂ ಕೂಡ ಇವರು ಸಹಾಯ ಮಾಡುತ್ತಾರೆ. ಸೊ ನಿಮ್ಗೇನಾದ್ರೂ ಯಾವುದೇ ಪ್ರಾಪರ್ಟಿ ಬೇಕಾದರೆ ಅಥವಾ ಮಾರಾಟ ಮಾಡೋದಿದ್ದರೆ ಕುಮ್ಮಿ ಕಿರಣ್ ಅವರ ಮೊಬೈಲ್ ಸಂಖ್ಯೆಯಾದ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಐದು ಸೊನ್ನೆ ಐದು ಏಳು ಒಂಬತ್ತು ಈ ಸಂಖ್ಯೆಗೆ ಕರೆ ಮಾಡಿ ಎಲ್ಲಾ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಧನ್ಯವಾದಗಳು.